ಫಾರ್ಮ್ ಫಿಫ್ಟಿ ಸೆವೆನ್ ವಿಚಾರದಲ್ಲಿ ಸತ್ಯ ಹೇಳಬೇಕು ಅಂದ್ರೆ, ನಾನು ಬಗರ್ ಹುಕುಂ ಸಮಿತಿ ಮೀಟಿಂಗ್ ಮಾಡಿ ಮೂರನೇ ಮೀಟಿಂಗ್ ಮಾಡಿದಾಗ ಈ ವಿಚಾರನ ಕಂದಾಯ ಮಂತ್ರಿಗಳ ಗಮನಕ್ಕೆ ತಂದಿದ್ದು. ಅಲ್ಲಿವರೆಗೂ ಈ ವಿಚಾರನ ಯಾರೂ ಮಾತಾಡಿರ್ಲಿಲ್ಲ, ಈ ವಿಚಾರ ಯಾರಿಗೂ ಗೊತ್ತಿರ್ಲಿಲ್ಲ. ಆ, ತೂಗೋ ಕತ್ತಿ, ನನಗನ್ಸುತ್ತೆ ಎಲ್ಲ ಟೈಮು ನನ್ನ ಕುತ್ತಿಗೆ ಮೇಲೆ ಕತ್ತಿ ಇದೆ ಅಂತ ಈ ಈ ಒಂದು ಸ್ಥಾನಕ್ಕೆ ಬಂದ್ಬಿಟ್ಟು. ಅದು ರೈತರ ವಿಚಾರದಲ್ಲಿ, ಯಾಕಂದ್ರೆ ನೀವು ನಮಗೆ ಬಂದ್ ಭಯ ಮೂಡಿಸ್ತೀರಾ, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ನೋಡ್ಕೊಂತೀವಿ ಅಂತ. ನೀವು ದೊಡ್ಡ ದೊಡ್ಡ ರೈತರ ಬಗ್ಗೆ ಮಾತಾಡ್ತೀರಾ, ಇಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತೀರಾ, ಅವರನ್ನ ಪ್ರತಿನಿಧಿಸ್ತೀರಾ ನಮ್ಮ ಮಂತ್ರಿಗಳ ಮುಂದೆ, ಸರ್ಕಾರದ ಮುಂದೆ. ಆಗ ನಾನು ಯಾ ಈ ಬಡವ್ರ ಬಗ್ಗೆ ನಾನು ಏನಂತ ಹೇಳಿ? ನೀವೇ ನನಗೆ ವೋಟ್ ಹಾಕೋರು. ಎರಡೂ ಕಡೆಯಿಂದ ನನಗೆ ಕತ್ತಿ ಮಸಿತಾ ಇದ್ದಾರೆ ಅಂದ್ರೆ ನಾವ್ ಎಲ್ಲಿಗೆ ಹೋಗೋದು ಹೇಳಿ? ನಾನ್ ಸತ್ಯ ಮಾತಾಡ್ತೀನಿ, ನಾನ್ ನೇರ ನೋಡಿ, ನಾನಿಲ್ಲಿ ಭಯ ಪಡೋ ಅವಶ್ಯಕತೆ ಇಲ್ಲ. ಗಾಡಿಯಲ್ಲಿ ಓಡಾಡೋರಿಗೆ ಯಾವತ್ತೂ ಇಲ್ಲಿವರೆಗೂ ಆನೆ ತುಳಿದು ಸಾಯಿಸಿಲ್ಲ. ಇಲ್ಲಿವರೆಗೂ ಆನೆ ತುಳಿದು ಸಾಯಿಸಿರೋದು ಅಥವಾ ಯಾರಿಗಾದ್ರೂ ಕಾಡ್ಕೋಣ ತಿವಿದಿರೋದು ಅಂದ್ರೆ ಕೂಲಿ ಕಾರ್ಮಿಕರಿಗೆ ಹೊರತು ಬೇರೆಯವ್ರಿಗಲ್ಲ. ಫಿಫ್ಟಿ ಸಿ ಸೆವೆನ್ ವಿಚಾರದಲ್ಲಿ, ಫಾರ್ಮ್ ಫಿಫ್ಟಿ ಸೆವೆನ್ ವಿಚಾರದಲ್ಲಿ ಸತ್ಯ ಹೇಳಬೇಕು ಅಂದ್ರೆ, ನಾನು ಬಗರ್ ಹುಕುಂ ಸಮಿತಿ ಮೀಟಿಂಗ್ ಮಾಡಿ ಮೂರನೇ ಮೀಟಿಂಗ್ ಮಾಡಿದಾಗ ಎರಡ್ ಸಾವಿರದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಇದನ್ನು ಕನ್ ಇದು ಈ ವಿಚಾರನ ಕಂದಾಯ ಮಂತ್ರಿಗಳ ಗಮನಕ್ಕೆ ತಂದಿದ್ದು. ಪ್ಲಾಂಟೇಶನ್ ನ ಫಿಫ್ಟಿ ಸೆವೆನ್ ಅಲ್ಲಿ ಮಂಜೂರು ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಇಲ್ಲ ಅಂತ. ಅಲ್ಲಿವರೆಗೂ ಈ ವಿಚಾರನ ಯಾರು ಮಾತಾಡಿರ್ಲಿಲ್ಲ, ಈ ವಿಚಾರ ಯಾರಿಗೂ ಗೊತ್ತಿರ್ಲಿಲ್ಲ. ಯಾವಾಗ ನಾವು ಈ ಮೀಟಿಂಗ್ಸ್ ಮಾಡಿದ್ವು ಫಿಫ್ಟಿ ಸೆವೆನ್ಗೆ ನಾನು ಈ ಮಂತ್ರಿಗಳಿಗೆ ನಾನು ಮಂತ್ರಿಗಳಿಗೆ ಮತ್ತೆ ಏನು ನಮ್ಮ ಕಂದಾಯ ಸೆಕ್ರೆಟರಿಗಳಿಗೆ ಮಾತಾಡಿದಾಗ ಈ ತರ ಸಮಸ್ಯೆ ಇದೆ ಅಂತ ಆ, ನಾನು ತಿಳಿಸಿದಾಗ, ನಾನು ಇನ್ನು ಬಗರ್ ಹುಕುಂ ಸಮಿತಿ ಮೀಟಿಂಗ್ ಮಾಡ್ಬಿಟ್ಟು ಏನೇ ಯೂಸ್ ಇಲ್ಲ. ಫಿಫ್ಟಿ ಸೆವೆನ್ ಅಲ್ಲಿ ನನಗೆ ತೊಂಬತ್ತು ಪರ್ಸೆಂಟ್ ನನ್ನ ಕಾಫಿ ತೋಟಗಳ ಕ್ಷೇತ್ರ ಇರುವ ಕ್ಷೇತ್ರ, ನಾನು ಏನ್ ಮಂಜೂರು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಮಂತ್ರಿಗಳ ಹತ್ರ ಕೇಳಿದೆ. ಆಗ ಅವರು ನಮಗೆ ಕೊಟ್ಟಿರೋ ಪರಿ ಪರಿಹಾರ ಲೀಸ್. ನನಗೆ ಗೊತ್ತಿದೆ, ನನಗೆ ತಿಳಿದಿದೆ, ನೀವು ಸಾಕಷ್ಟು ಜನ ಅದಕ್ಕೆ ಅರ್ಜಿಗಳನ್ನ ಸಲ್ಲಿಸಿದ್ದೀರಾ, ಆದ್ರೆ ಅದು ಮುಂದುವರಿತಿಲ್ಲ ಅಂತನೂ ನಿಮಗೆ ಬೇಜಾರಿದೆ ಅಂತ ನನಗೆ ಅದು ಕೂಡ ತಿಳಿದಿದೆ. ಆದ್ರೆ ಆ, Chikkamagaluru ಶಾಸಕರು ನನಗೆ ಒಂದ್ ಮಾತು ಹೇಳಕ್ ಹೇಳಿದ್ರು, ಏನು ಲೀಸಿಗೆ ಅರ್ಜಿ ಹಾಕ್ಬೇಕಾಗಿತ್ತು ಅದನ್ನ ಡೇಟ್ನ ಆಗ ಕಟ್ ಆಫ್ ಮಾಡಿದ್ರೆ ಈಗ ಅದಕ್ಕೆ ಎಕ್ಸ್ಟೆನ್ಷನ್ ಕೊಟ್ಟಿದೆ ಸರ್ಕಾರ ಒಂದೂವರೆ ತಿಂಗಳು. ನಾವು ಇದನ್ನ ಈ ಒಂದು ನಿಮ್ಮ ಅರ್ಜಿಗಳನ್ನ ಸ್ವೀಕಾರ ಮಾಡಿಬಿಟ್ಟು ನಿಮಗೆ ಜಾಗ ಕೊಡಬಾರ್ದು ಅಂತ ಏನಾದ್ರೂ ಮನಸ್ಥಿತಿ ಸರ್ಕಾರಕ್ಕಿದ್ದಿದ್ರೆ ಖಂಡಿತ ಸರ್ಕಾರ ಅರ್ಜಿಗಳನ್ನ ಸ್ವೀಕಾರನೇ ಮಾಡ್ತಾ ಇರ್ಲಿಲ್ಲ ಅಥವಾ ಈ ಒಂದು ಕಾಯ್ದೆನ ಜಾರಿಗೆ ತರ್ತಾನೆ ಇರ್ಲಿಲ್ಲ. ಸೊ ನೀವೆಲ್ಲ ಈ ಒಂದು ಭಯನ ಬಿಡೋದು ಒಳ್ಳೇದು ಅಂತ ನಾನು ಅನ್ಕೊಂತೀನಿ. ನಾವು ಖಂಡಿತ ನಾನು ಈ ಲೀಸ್ ವಿಚಾರದಲ್ಲೂ ನಾವು ಇನ್ನೊಂದ್ ಸ್ವಲ್ಪ ಅದನ್ನ ಫಾಸ್ಟ್ ಆಗಿ ಫಾಸ್ಟ್ ಟ್ರ್ಯಾಕ್ ಆಗಿ ಮಾಡಿ, ಯಾಕಂದ್ರೆ ಮಾಡಿದ್ರೆ ರೈತರಿಗೆ ಒಂದು ಅನುಕೂಲ ಅಥವಾ ಅವ್ರಿಗೆ ಒಂದು ಸರ್ಕಾರದ ಮೇಲೆ ಒಂದು ಭರವಸೆ ಬರುತ್ತೆ ಅಥವಾ ನಂಬಿಕೆ ಬರುತ್ತೆ ಅಂತ ನಾವು ಖಂಡಿತ ಈ ಈ ವಿಚಾರನ ನಾವು ಆ ಏನು ನಮ್ಮ ಮಂತ್ರಿಗಳ ಹತ್ರ ಮತ್ತೆ ಕಂದಾಯ ಸೆಕ್ರೆಟರಿಗಳ ಹತ್ರ ನಾನು ಮಾತಾಡಬಹುದು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನೋಡಿ, ಒಂದ್ ರೀತಿ ನೀವ್ ಹೇಳ್ತೀರಾ, ನಾನು ಹೇಳ್ದೆ ತೂಗೋ ಕತ್ತಿ, ನನಗನ್ಸುತ್ತೆ ಎಲ್ಲ ಟೈಮು ನನ್ನ ಕುತ್ತಿಗೆ ಮೇಲೆ ಕತ್ತಿ ಇದೆ ಅಂತ ಈ ಈ ಒಂದು ಸ್ಥಾನಕ್ಕೆ ಬಂದ್ಬಿಟ್ಟು. ಆದ್ರೆ ಅದು ರೈತರ ವಿಚಾರದಲ್ಲಿ, ಯಾಕಂದ್ರೆ ನೀವ್ ನಮಗ್ ಬಂದ್ ಭಯ ಮೂಡಿಸ್ತೀರಾ, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ನೋಡ್ಕೊಂತೀವಿ ಅಂತ. ಅದೇ ನಿವೇಶನ ಇಲ್ಲದೆ ಜನ ಹೇಳ್ತಾರೆ ನಮಗೆ, ನಮಗೆ ಬಡವ್ರ ಬಗ್ಗೆ ಯಾರು ಮಾತಾಡೋದು ಅಂತ. ನೀವು ದೊಡ್ಡ ದೊಡ್ಡ ರೈತರ ಬಗ್ಗೆ ಮಾತಾಡ್ತೀರಾ, ಇಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತೀರಾ, ಅವರನ್ನ ಪ್ರತಿನಿಧಿಸ್ತೀರಾ ನಮ್ಮ ಮಂತ್ರಿಗಳ ಮುಂದೆ, ಸರ್ಕಾರದ ಮುಂದೆ. ಆಗ ನಾನು ಯಾ ಈ ಬಡವ್ರ ಬಗ್ಗೆ ನಾನು ಏನಂತ ಹೇಳಿ, ಎಲ್ಲಂತ ಹೋಗ್ಲಿ? ನೈಂಟಿ ಫೋರ್ ಸಿ ವಿಚಾರದಲ್ಲಿ ನಮಗೆ ಇದೇ ಸಮಸ್ಯೆಗಳಿದೆ, ಇದೇ ಸಮಸ್ಯೆಗಳು, ಇದೇ ಡೀಪ್ ಫಾರೆಸ್ಟ್ ವಿಚಾರಗಳಿಂದ ಮಂಜೂರಾಗಿರೋದು, ಕಂದಾಯ ಇಲಾಖೆಯಿಂದ ಮಂಜೂರಾಗಿರೋ ನಿವೇಶನ ರಿಜೆಕ್ಟ್ ಆಗಿದೆ. ನನಗೆ ಮೂಡಿಗೆರೆ ಕ್ಷೇತ್ರದಲ್ಲಿ ನೂರ ತೊಂಬತ್ತೇಳು ಎಕರೆ ನಿವೇಶನಕ್ಕೆ ಮಂಜೂರಾಗಿದೆ. ಅದರಲ್ಲಿ ಹೆಚ್ಚು ಕಡಿಮೆ ಅರ್ಧ ಮಂಜೂರಾಗಿರೋದು ಅದು ಎಲ್ಲ ಡೀಪ್ ಫಾರೆಸ್ಟ್ ಅಲ್ಲಿ ಇದೆ. ಅದರಲ್ಲಿ ನಾನು ಮುಂದುವರಿಲಿಕ್ಕೆ ಆಗ್ತಾ ಇಲ್ಲ. ನಾನು ಯಾರ್ಯಾರಿಗೆ ಉತ್ತರ ಕೊಡ್ಲಿ? ಇರೋದೇ ನೀವೇ, ನೀವೇ ನನಗೆ ವೋಟ್ ಹಾಕೋರು, ರೈತರು ಮತ್ತೆ ಕೂಲಿ ಕಾರ್ಮಿಕರು ಎರಡೂ ಕಡೆಯಿಂದ ನನಗೆ ಕತ್ತಿ ಬಸಿತಾ ಇದ್ದಾರೆ ಅಂದ್ರೆ ನಾವ್ ಎಲ್ಲಿಗೆ ಹೋಗೋದು ಹೇಳಿ? ನಾನ್ ಸತ್ಯ ಮಾತಾಡ್ತೀನಿ, ನಾನ್ ನೇರ ನೋಡಿ, ನಾನಿಲ್ಲಿ ಭಯ ಪಡೋ ಅವಶ್ಯಕತೆ ಇಲ್ಲ. ಸೊ ನಾವು ಪ್ರತಿನಿಧಿಸಿದಾಗ ಇಬ್ರನ್ನೂ ಪ್ರತಿನಿಧಿಸ್ಬೇಕಾಗತ್ತೆ, ರೈತರನ್ನೂ ಪ್ರತಿನಿಧಿಸ್ಬೇಕಾಗತ್ತೆ. ನೈಂಟಿ ಫೋರ್ ಸಿ ನಾನ್ ಮೊನ್ನೆ ಹೇಳ್ದೆ, ನಾವು ಮಾತಾಡೋ ಸಮಯದಲ್ಲಿ ಆ ಅಧಿಕಾರಿಗಳಿಗೆ ಹೇಳ್ದೆ, ಇಷ್ಟು ದೊಡ್ಡ ಕಾನ್ಫರೆನ್ಸ್ ರೂಮ್ ಅಲ್ಲಿ ಕೂತಿದೀವಿ ನಾವು, ಇಷ್ಟು ಅರ್ಧಕ್ಕೂ ಜಾಗ ನಮ್ಮ ಕೂಲಿ ಕಾರ್ಮಿಕರಿಗೆ ಇಲ್ಲ ಅಂತ. ತರ್ಟಿ ಬೈ ಫಾರ್ಟಿ ಸೈಟ್ ಕೊಡ್ಲಿಕ್ಕೆ ನನಗೆ ಯೋಗ್ಯತೆ ಇಲ್ದಿದ್ದಂಗೆ ಆ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಸೊ ಇದನ್ನ ನಾವು ಎಲ್ಲಾ ರೀತಿಯಲ್ಲೂ ಮನವರಿಕೆ ಮಾಡ್ಕೊಳ್ತಾ ಇದೀವಿ, ಎಲ್ಲಾ ಇಡೀ ಕ್ಷೇತ್ರದ ಪರವಾಗಿ ನಾವು ಮನವರಿಕೆ ಮಾಡ್ಕೊಳ್ತಾ ಇದೀವಿ. ಸೊ ನಾನು ಇವತ್ತು ಇಲ್ಲಿ ನಿಂತ್ಕೊಂಡು ನಿಮ್ ಹತ್ರ ಹೇಳೋದೇನು ಅಂದ್ರೆ, ನಾವು ರೈತರ ಜೊತೆನೂ ಇದೀವಿ, ನಾವು ಖಂಡಿತ ನಮ್ಮ ಏನು ನಿವೇಶನ ರಹಿತ ಜನ ಇದ್ದಾರೆ ಅಥವಾ ನೈಂಟಿ ಫೋರ್ ಸಿ ಅಲ್ಲಿ ಏನು ಜನ ಪರದಾಡ್ತಾ ಇದ್ದಾರೆ ಹಕ್ಕುಪತ್ರಗಳಿಗೆ, ಅವ್ರ ಪರವಾಗಿ ಕೂಡ ಇದೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಖಂಡಿತ ನನಗೆ ನನಗೆ ನನ್ನ ಮೇಲೆ ನಂಬಿಕೆ ಇದೆ. ನಾವು ಈ ಹೋರಾಟದ ನಿಮ್ಮ ಹೋರಾಟಕ್ಕೆ ನಾವು ಕೂಡ ಭಾಗಿಯಾಗಿ ನಿಮಗೆ ಸಹಕಾರ ಮಾಡಿ ನಿಮಗೆ ಏನಾದ್ರೂ ಒಳ್ಳೆ ಪ್ರತಿಫಲ ಸಿಗುವಂತೆ ನಾವು ಮಾಡ್ತೀವಿ ಅಂತ ನನಗೆ ಖಂಡಿತ ನಂಬಿಕೆ ಇದೆ. ಆದ್ರೆ ನಾನ್ ನಾನ್ ತಿಳುವಳಿಕೆ ಹೇಳುವಷ್ಟು ದೊಡ್ಡೋಳಲ್ಲ. ಆ ಒಂದೊಂದ್ಸತಿ ಮಾನವ ಪ್ರಾಣಿ ಸಂಘರ್ಷದಲ್ಲಿ ನಮ್ಮ ಹತ್ರ ಬಂದ್ಬಿಟ್ಟು ನಲ್ವತ್ತೆರಡು ಆನೆಗಳನ್ನ ಒಂದೇ ಸತಿ ನೀವು ಇಲ್ಲಿಂದ ಇದನ್ ಮಾಡಿ ಶಿಫ್ಟ್ ಮಾಡಿ ಅಥವಾ ಇಲ್ಲಿಂದ ಬೇರೆ ಕಡೆ ಕಳಿಸಿ ಅಂದ್ರೆ ಅದು ನಿಜವಾಗ್ಲೂ ಸಾಧ್ಯನಾ? ವಿಚಾರ ಮಾಡಿ. ಅಂದ್ರೆ ಇದನ್ನೆಲ್ಲ ನೀವು ಬೇಡಿಕೆ ಅಥವಾ ಕೋರಿಕೆ ನಮ್ಮ ಹತ್ರ ಇಡುವ ಮುಂಚಿತವಾಗಿ ಅದನ್ನ ಅದನ್ನ ಮಾಡ್ಲಿಕ್ಕೆ ನಮ್ ಯಾರಾದ್ರೂ ಅದನ್ನ ಜಾರಿ ತರ್ಲಿಕ್ಕೆ ಸಾಧ್ಯ ಇದೆಯೋ ಇಲ್ವೋ ಅಂತ ಚಿಂತನೆ ಮಾಡ್ದಲೆ ನಮ್ಮ ನಮ್ಮ ಹತ್ರ ಈ ಮಟ್ಟಕ್ಕೆ ಒತ್ತಡ ತಂದ್ರೆ ಹೇಗೆ ಸಾಧ್ಯ? ಯಾಕಂದ್ರೆ ಭೂಮಿ, ಅರಣ್ಯ ಭೂಮಿ ಒತ್ತುವರಿ ಆಗಿರೋದು ಸತ್ಯ ಅಲ್ವಾ? ನಾವೆಲ್ಲರೂ ಒಪ್ಕೊಂತೀವ? ಅದಕ್ಕೆ ನಾವಿವತ್ತು ರೆಕಾರ್ಡ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಅದ್ರ ಜೊತೆ ನಾವು ಪ್ರಾಣಿಗಳ ಜೊತೆ ನಾವು ಇರೋದಿಲ್ಲ ಅಂತ ಹೇಳಿದ್ರೆ ಅದು ಯಾವ ಮಟ್ಟಕ್ಕೆ ನ್ಯಾಯ? ಎಲ್ಲಿ ಕಷ್ಟ ಆಗ್ತಾ ಇದೆ? ನಮ್ಮ ನಾನು ಶಾಸಕಿಯಾಗಿ ನಾನು ಬೇರೆಯವ್ರ ಪರವಾಗಿ ಮಾತಾಡೋದಿಲ್ಲ, ಬೇರೆ ಶಾಸಕರು, ಬಟ್ ನನ್ನ ಉದ್ದೇಶ ಏನಿದೆ ಅಂದ್ರೆ ಯಾರಿಗೂ ಜೀವ ಹಾನಿ ಆಗಬಾರ್ದು ಅಂತ. ಅದು ನನ್ನ ಪ್ರಥಮ ಉದ್ದೇಶ, ಅದು ನನ್ನ ಬಹು ಮುಖ್ಯ ಉದ್ದೇಶ. ಯಾಕಂದ್ರೆ ಯಾರು ಗಾಡಿಯಲ್ಲಿ ಓಡಾಡೋರಿಗೆ ಯಾವತ್ತೂ ಇಲ್ಲಿವರೆಗೂ ಆನೆ ತುಳಿದು ಸಾಯಿಸಿಲ್ಲ. ಇಲ್ಲಿವರೆಗೂ ಆನೆ ತುಳಿದು ಸಾಯಿಸಿರೋದು ಅಥವಾ ಯಾರಿಗಾದ್ರೂ ಕಾಡ್ಕೋಣ ತಿವಿದಿರೋದು ಅಂದ್ರೆ ಕೂಲಿ ಕಾರ್ಮಿಕರಿಗೆ ಹೊರತು ಬೇರೆಯವ್ರಿಗಲ್ಲ. ಸೊ ಈ ಒಂದು ಹಿತದೃಷ್ಟಿಯಲ್ಲೂ ಕೂಡ ನೀವು ಮಾ ನೀವು ಚಿಂತನೆ ಮಾಡಬೇಕು ಅಂತ ನಾನು ನಿಮ್ಮೆಲ್ಲರ ಹತ್ರನೂ ಮನವರಿಕೆ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನೀವು ನಮ್ಮ ಹತ್ರ ಇವತ್ತು ಮನವರಿಕೆ ಮಾಡ್ಕೊಂಡಿದ್ದೀರಾ ಜನಪ್ರತಿನಿಧಿಗಳಾಗಿ, ನಮ್ಮ ಕೂಗನ್ನ ನೀವು ವಿಧಾನಸೌಧದಲ್ಲಿ ಮಾತಾಡಿ ಅಂತ. ಸೊ ಇದಕ್ಕೆ ನಾನು ಕೊನೆಯದಾಗಿ ಸಮಯದ ಅಭಾವ ಅಂತ ಹೇಳ್ತಾ ಇದ್ದಾರೆ. ಆ ಬಾಲುವಣ್ಣ, ನಾನು ಎಲ್ಲದೂ ಮಾತಾಡಿದ್ದೀನಿ ಅಂತ ಹೇಳ್ತೀನಿ, ಅನ್ಕೊಳ್ತೀನಿ. ಆ ಐದು ಶಾಸಕರ ಪರವಾಗಿ ಒಂದೇ ಮಾತು ಹೇಳ್ತೀನಿ, ಒಂದೇ ಒಂದು ಮಾತು. ನಾವೆಲ್ಲರೂ ನಿಮ್ಮ ಪರವಾಗಿ, ನೀವು ನಾಳೆ ನಮಗೆ ವೋಟ್ ಹಾಕ್ತೀರೋ ಇಲ್ವೋ ಅಥವಾ ವೋಟ್ ಹಾಕಿದ್ರೋ ಇಲ್ವೋ ಅಂತ ನಾವು ಚಿಂತನೆ ಮಾಡಿಲ್ಲ. ಆದ್ರೆ ನೀವು ಕೊಟ್ಟಿರೋ ಜವಾಬ್ದಾರಿಗೆ ನಾವು ನಿಮ್ಮ ಜೊತೆ ನಮ್ಮ ಈ ಅವಧಿ ಮುಗಿಯುವವರೆಗೂ ಸಂಪೂರ್ಣವಾಗಿ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಧನ್ಯವಾದಗಳು. ಜೈ karnataka.
ಧನ್ಯವಾದಗಳು ನಯನಾ ಮೇಡಮ್ ಅವರಿಗೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.